ನೋಡಿ, ಮಾರ್ಚ್ ಒಂದನೇ ತಾರೀಕು ಕೃಷ್ಣ ಪಕ್ಷದಲ್ಲಿ, ಫಾಲ್ಗುಣ ಮಾಸ ಕೃಷ್ಣ ಪಕ್ಷದಲ್ಲಿ ಷಷ್ಠಿ ತಿಥಿಯಲ್ಲಿ ಯಶೋಧ ಮಾತೆ ಜನ್ಮ ತಾಳಿರೋದು. ಇದು ಬ್ರಜ್ ಅನ್ನೋ ಒಂದು ಊರಲ್ಲಿ, ವೃಂದಾವನ್ ಅಂತ ಊರಲ್ಲಿ ಹುಟ್ಟಿರುವಂಥದ್ದು ಈ ಯಶೋಧ ಮಾತಾ. ಯಶೋಧ ಮಾತಾ ತಂದೆ ತಾಯಿ ಸೊಮುಖ್ ಗೋಪಿ ಪಾಟ್ನಾ ಅಂತ ಇಬ್ಬರ ದಂಪತಿಗಳಿಗೆ ಹುಟ್ಟಿರುವಂಥ ಯಶೋಧ ಮಾತಾ. ಯಶೋಧ ಮಾತಾ ಪೂರ್ವಜನ್ಮದಲ್ಲಿ ಏನು ಮಾಡ್ತಾಯಿದ್ರು ಅಂದರೆ ಒಂದು ತಪಸ್ಸನ್ನು ಕೈಗೊಂಡಿದ್ರು. ಆ ತಪಸ್ಸು ಮಾಡ್ತಾ ಒಂದು ವರನ ಪಡ್ಕೊಂಡು, ವಿಷ್ಣು ದೇವರ ತಪಸ್ಸು ಮಾಡ್ತಾ ಒಂದು ವರವನ್ನು ಕೇಳಿದ್ರು. ವಿಷ್ಣುದೇವ ಪ್ರ ತಪಸ್ಸಿಗೆ ಪ್ರಸನ್ನ ಆಗಿ ಯಶೋಧ ಮಾತಾಗೆ ಕೇಳಿದರು, ನಿಮ್ಗೇನು ಬೇಕು ವರ ಕೇಳಿ ಯಶೋಧ. ಆಗ ಯಶೋಧ ಮಾತಾ ಹೇಳಿದ್ರು, ನನಗೆ ಏನು ವರ ಬೇಕು ಅಂದರೆ ನೀವು ನನ್ನ ಮಗನಾಗಿ ಹುಟ್ಟಬೇಕು, ನನ್ನ ನನ್ನ ಮಗನಾಗಿ ಇರಬೇಕು ನೀವು, ನನಗೆ ನಾನು ನಿಮ್ಮ ಲಾಲನೆ ಪಾಲನೆ ಮಾಡು ಅಂತ ನನಗೆ ಸುಖ ಬೇಕು ಅಂತ ಕೇಳ್ತಾರೆ ಯಶೋಧಮ್ಮ. ಆಗ ಯಶೋಧಮ್ಮ ಯಶೋಧಮ್ಮನಿಗೆ ಬ್ರ ಬ್ರಜದ ಬ್ರಜಕ ರಾಜ ಅಂದರೆ ಬ್ರಜದ ರಾಜ ನಂದ ನಂದಕುಮಾರ್ ಅಂತ ಮದುವೆ ಆಗತ್ತೆ. ಮದುವೆ ಆಗಿ ಆಗ ವಿಷ್ಣುದೇವ ಹೇಳ್ತಾರೆ, ನಾನು ನಾನು ದೇವಕಿ ಮತ್ತು ವಾಸುದೇವರ ಮನೆಯಲ್ಲಿ ಹುಟ್ಟುತ್ತೀನಿ. ಆಗ ನಾನು ನಿಮ್ಮ ತಾಯಿಯ ಒಂದು ಹಂಬಲವನ್ನು ನನ್ನ ನನ್ನ ತಾಯಿಯ ಹಂಬಲ ಮಾತ್ರ, ನನ್ನ ತಾಯಿಯ ಸುಖ ಮಾತ್ರ ನೀವೇ ಕೊಡಬೇಕು ಅಂತ ಕೇಳುತ್ತೆ. ಆಗ ಯಶೋಧ ತುಂಬ ಖುಷಿ ಪಟ್ಕೊಂಡು ಏನು ಮಾಡ್ತಾರೆ, ತ ತನ್ನ ಕೃಷ್ಣನ ಲಲ್ಲಾನ ತಗೊಂಡು ಬಂದು ಸಾಕಿ ಸಲುವಿ ಅದು ಒಂದು ಲಾಲನೆ ಪಾಲನೆ ಮಾಡ್ತಾರೆ. ನೋಡಿ, ಒಂದು ಲಾಲನೆ ಪಾಲನೆ ಮಾಡೋದು ಎಷ್ಟು ಇದು ಅಂದರೆ ತಾಯಿ ಕೊಡೋ ಪ್ರೀತಿ ವಿಶ್ವಾಸ ಅಮೋಘವಾದದ್ದು, ಅಗೋ ಅಗಾಧವಾದದ್ದು. ಆದರೆ ಮಾತ್ರ ಆ ಮಗನ ಒಂದು ಸಂತೋಷ ಪಡ್ಕೊಂಡ ಯಶೋಧ ಮಾತಾ ಯಶೋಧ ಮಾತಾ ಎಲ್ಲ ತಾಯಿಯಂದಿರಲ್ಲೂ ಇರ್ತಾರೆ. ಆ ಕೃಷ್ಣನ ಲಲ್ಲನ ಹೇಗೆ ಸಾಕಿ ಸಲುವಿದ್ರೋ ಯಶೋಧ ಮಾತಾ, ಹಾಗೆ ನಮ್ಮ ತಾಯಂದಿರು ಕೂಡ, ಎಲ್ಲ ತಾಯಂದಿರಲ್ಲೂ ಕೂಡ ನಾವು ಕಾಣ್ತೀವಿ ಯಶೋಧ ಮಾತಾನ. ಎಲ್ಲ ಯಶೋಧ ಮಾತಾಗಳು ನಮ್ಮ ತಾಯಿಯ ಹಾಗೆ ಅಂದ್ಕೊಂಡು ನಾವು ಅವರಿಗೆ ನಮನ ಮಾಡಬೇಕು. ಹಾಗೆ ನಾಳೆ ಶುಕ್ರವಾರ ದಿನ ಯಶೋಧ ಮಾತಾ ಜಯಂತಿ ಇದೆ. ಯಶೋಧ ಮಾತಾನ ಸ್ಮರಿಸಿ ಕೃಷ್ಣ ಲಲ್ಲಾನ ಸಾಕಿ ಸಲುವಿ ಎಲ್ಲ ಕೃಷ್ಣನಿಗೆ ಪ್ರತಿಯೊಂದು ಹೆಜ್ಜೆಲೂ ತಾಯಿ ಆಶೀರ್ವಾದ ಇರುತ್ತೆ ಮಕ್ಕಳಿಗೆ. ಹಾಗೆ ಕೃಷ್ಣನ ಪ್ರತಿ ಒಂದು ಹೆಜ್ಜೆಲೂ ಯಶೋಧ ಮಾತಾಗೆ ತುಂಬ ಪ್ರೀತಿ ಇತ್ತು. ಬರೀ ಕೃಷ್ಣನ ಒಂದು ಆಟ, ಕೃಷ್ಣನ ಒಂದು ಕೃಷ್ಣ ಕಳ್ಳತನ ಮಾಡಿಕೊಂಡು ಕಳ್ಳ ಕೃಷ್ಣ ಬೆಣ್ಣೆ ತಿಂತಾ ಇದ್ದಿದ್ದು, ಇದೆಲ್ಲ ನೋಡಿಕೊಂಡು ಕೃಷ್ಣನ ಸಾಕಿ ಸಲುವಿ ತನ್ನ ತಾಯಿ ಆನಂದ ಪಟ್ಕೋತಾ ಇದ್ರು. ಆ ಆ ಒಂದು ವರನ ಪಡ್ಕೊಂಡ್ರು ಕೃಷ್ಣ, ವಿಷ್ಣುದೇವ, ನೀನು ನಾ ನಾನು ನಿನ್ನ ತಾಯಿ ಆಗೋದು ಒಂದು ಬಯಕೆ ನನಗೆ ಪೂರೈಸಬೇಕು, ಇದೇ ನನ್ನ ತಪಸ್ಸಿನ ಬೇಡಿಕೆ ಅಂತ. ಹಾಗೆ ವಿಷ್ಣುದೇವ ಅವರ ದೇವಕಿ ಮತ್ತು ವಾಸುದೇವರ ಹೊಟ್ಟೆಯಲ್ಲಿ ಹುಟ್ಟಿ ಯಶೋದಮ್ಮ ಯಶೋಧ ಮತ್ತು ಬ್ರಜದ ರಾಜ ನಂದ ನಂದ ನಂದರಾಜ ತಗೊಂಡು ಬಂದು ಆ ಮಗುನ ಸಾಕಿದ್ರು. ಅಂದರೆ ಅವರಿಗೆ ಗೊತ್ತಿರಲಿಲ್ಲ ಇದು ದೇವಕಿ ಮಗು ಅಂತ ಗೊತ್ತಿರಲಿಲ್ಲ. ಈ ಮಗು ಇವ್ರಿಗೆ ಹುಟ್ಟಿದ ಮಗು ಅಲ್ಲಿ ಹೋಯಿತು, ಅಲ್ಲಿ ಹುಟ್ಟಿದ ಮಗು ಇದು ಇಲ್ಲಿ ಬಂತು ಕೃಷ್ಣ. ಹಾಗೆ ದೇವರ ಲೀಲೆ ಒಂದಲ್ಲ, ನಾನಾ ರೀತಿ ಇರುತ್ತೆ ವೀಕ್ಷಕರೇ. ಈ ರೀತಿ ಯಶೋದಮ್ಮನ ಒಂದು ವರ ಈಡೇರಿಸ್ತು ಕೃಷ್ಣ. ಹಾಗೆಯೇ ಕೃಷ್ಣ ನಮ್ಮ ಕೃಷ್ಣನೆಲ್ಲನ ಸಾಕಿರುವಂಥ ಯಶೋದಮ್ಮನಿಗೆ ನಾಳೆ ನಾವೆಲ್ಲ ನಮನ ಸಲ್ಲಿಸಬೇಕು. ಕೃಷ್ಣ ಹಾಗೂ ನಂದ ರಾ ನಂದರಾಜನಿಗೆ ನಾವೆಲ್ಲ ನಮನ ಸಲ್ಲಿಸಬೇಕು. ಕೃಷ್ಣನಿಗೆ ಲಾಲನೆ ಪಾಲನೆ ಮಾಡಿದಂಥ ತಾಯಿಗೆ ಫಸ್ಟು ನಾವು ನಮನ ಸಲ್ಲಿಸಿ, ಕೃಷ್ಣನಿಗೆ ನಮನ ಸಲ್ಲಿಸಿ. ನಾಳೆ ತುಂಬ ಒಳ್ಳೆಯ ದಿನ ಇದೆ ನೋಡಿ. ಫಾಲ್ಗುಣ ಮಾಸ ಕೃಷ್ಣ ಪಕ್ಷ ಷಷ್ಠಿ ದಿನ ಯಶೋದಮ್ಮ ಹುಟ್ಟಿದಂಥ ದಿನ. ಕೃಷ್ಣನಿಗೋಸ್ಕರ ಹುಟ್ಟಿದ್ದು ತಾಯಿಯಾಗಿ ಲಾಲನೆ ಪಾಲನೆ ಮಾಡೋಕ್ಕೆ, ಹಾಗೂ ಕೃಷ್ಣ ಯಶೋಧನ ಒಂದು ಪ್ರೀತಿ ತಗೊಳ್ಳೋಕ್ಕೋಸ್ಕರ ಕೃಷ್ಣ ಜನ್ಮ ತಾಳಿತು, ಮತ್ತು ಇದು ಲೋಕೋದ್ಧಾರಕ್ಕೋಸ್ಕರ ಕೃಷ್ಣ ಜನ್ಮ ತಾಳ್ತು. ಹೀಗೆ ಭಗವಂತನ ಕತೆ ನಾವು ಕೇಳ್ತಾ ಇದ್ದರೆ ವೀಕ್ಷಕರೇ, ಒಂದಲ್ಲ ಎರಡಲ್ಲ ಕೃಷ್ಣನ ಲೀಲೆಗಳು ತುಂಬ ತುಂಬ ಇವೆ. ಕೃಷ್ಣನ ಲೀಲೆಗಳು ಹೇಳ್ತಾ ಹೋದರೆ ನಾವು. ಅದರಿಂದ ವೀಕ್ಷಕರೇ, ನಾಳೆ ಎಲ್ಲ ತಾಯಿ ಯಶೋಧ ಮಾತೆಗೂ ಹಾಗೂ ಕೃಷ್ಣನಿಗೆ ನಮನ ಸಲ್ಲಿಸಿ, ನಂದ ರಾಜನಿಗೆ ಕೂಡ ವೀಕ್ಷಕರೇ. ಮತ್ತೆ ನಾನು ನೆಕ್ಸ್ಟ್ ವೀಡಿಯೋಲಿ ಸಿಗ್ತೀನಿ ವೀಕ್ಷಕರೇ. ನಮಸ್ತೆ.